ಹಣದಲ್ಲಿ ಇದನ್ನು ಕಟ್ಟೋಕ್ಕೆ ಸಾಧ್ಯನ? ಭಾಳ ಒಳ್ಳೆ ಗುಣಮಟ್ಟ ಆಗಿರ್ತಕ್ಕಂಥ, ಭಾಳ ವ್ಯವಸ್ಥೆ ಆಗಿರ್ತಕ್ಕಂಥ ಕಟ್ಟಡವನ್ನು ಕಟ್ಟಿರ್ತಕ್ಕಂಥ ಅಧ್ಯಕ್ಷರು ಕೂಡ ನಾವು ಧನ್ಯವಾದ ಹೇಳಬೇಕಾಗತ್ತೆ. ಅಂಥ ಒಂದು ಅರ್ಥಪೂರ್ವಕ ಇರ್ತಕ್ಕಂಥ ಈ ಒಂದು ಕಟ್ಟಡವನ್ನು ನಾವೆಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿರುವಂಥದ್ದು. ಅದರ ಉಪಯೋಗವನ್ನು ಮೊನ್ನೆ ಹೆಬ್ಬಾರ್ ಸಾಹೇಬರು ಕೂಡ ಅಧ್ಯಕ್ಷ ಹೇಳಿದರು, ಅದನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ಬೇಕು, ಜೀವನವನ್ನು ಅದರಲ್ಲಿ ಜೀವನವನ್ನು ಸಾಗಿಸ್ಕೊಂಡು ಬಂದಿರತಕ್ಕಂಥ ರೈತ ಸಮೂಹ ನಮ್ಮದು. ಒಂದು ಕಡೆ ನೋವು ಅನ್ಸತ್ತೆ. ನಾವು ಹೆಬ್ಬಾರ್ ಕೂಡ ಮಾತನಾಡಿದ್ವಿ. ನಾವು ಇವತ್ತು ಭಾಳಷ್ಟು ಜನ ನಾವು ಕೂಲಿ ತೊಂದರೆ ಇದೆಯೋ ಆ ತೊಂದರೆ ಇದೆಯೋ ಗೊತ್ತಿಲ್ಲ, ಯಾವ ತೊಂದರೆ ಇದೆಯೋ ಗೊತ್ತಿಲ್ಲ. ನಾವೆಲ್ಲ ಫಸಲು ಗುತ್ತಿಗೆಯನ್ನು ಕೊಟ್ಬಿಡ್ತೀವಿ, ಹಸಿ ಅಡಿಕೆಯನ್ನು ಕೊಟ್ಬಿಡ್ತೀವಿ. ವರ್ಷಾನುಗಟ್ಟಲೆ ಕಷ್ಟಪಟ್ಟು ದುಡಿದು ಮಾಡಿ ಈ ರೀತಿಯ ಅಡಿಕೆಯನ್ನು ಕೊಟ್ಬಿಟ್ರೆ ಅದರಲ್ಲಿ ಯಾರೇ ತಗೊಂಡು ಹೋದ್ರು ಕೂಡ ಅದರ ಲಾಭ ಬರೋ ವಿಚಾರದಲ್ಲಿ ಇನ್ನೊಬ್ಬರು ತಗೊಂಡು ಹೋಗುವಂಥದ್ದು. ಅಷ್ಟೆಲ್ಲ ವರ್ಷಾನುಗಟ್ಟಲೆ ನಾವು ಕಷ್ಟಪಟ್ಟು ದುಡಿದು ಇನ್ನೊಬ್ರಿಗೆ ಕೊಟ್ಟಾಗ ಆದರೆ ಕೆಲವೊಂದು ಲಾಭದ ಅಂಶ ಆ ಕಡೆ ಹೋಗಲ್ವಾ ಅನ್ನೋಂಥದ್ದನ್ನು ಭಾಳ ನೋವಿನ ಮಾತನ್ನು ಕೂಡ ಹೇಳಿದರು. ಅದು ಆಗಬಾರ್ದು. ಯಾಕೆ ನಾವಿಬ್ಬರು ಕೂಡ ಕೃಷಿಕರು ಅನ್ನೋಂಥದ್ದು ಮಾತ್ರ ಹೇಳಿದ್ರೆ ಹೌದು, ನಾವಿಬ್ಬರು ಕೃಷಿಕರು ಹೌದು. ನಾವು ಆ ಕೃಷಿ ನಾವಿಬ್ಬರು ಕೂಡ ಶಾಸಕರಾಗ ಮೊದಲು ಆ ಕೃಷಿಯ ಬದುಕಿನ ಜೊತೆಯಲ್ಲಿ ಬಂದಂಥವ್ರು ನಾವು. ನಮ್ಮ ಕೃಷಿಯ ಬದುಕಿನ ಜೊತೆಯಲ್ಲಿ ಬಂದಾಗ ನಾವು ಮಾಡಿರ್ತಕ್ಕಂಥ ಕೃಷಿಯನ್ನು ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ಅದು ಮಾರ್ಕೆಟ್ಗೆ ತಂದಾಗ ನಮ್ಮ ಪತ್ನಿ ನಾವು ಇಬ್ಬರೂ ಕೂಡ ಸಂಬಂಧಪಟ್ಟವರು ಕೂಡ ಅದರ ಗಮನಕ್ಕೆ ತಂದಿದ್ದೀವಿ ನಾವು. ಆದರೆ ಮುಂದೆ ಯಾವ ರೀತಿ ಆಗಬಹುದು ಅನ್ನೋದನ್ನು ಆದರೂ ಕೂಡ ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ. ಬದಲಾವಣೆ ಮಾಡಿ ತಂದಾಗ ಅದು ಕೆಲವೊಬ್ಬರಿಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ, ನಮ್ಮಿಬ್ಬರ ಅನಿಸಿಕೆ ಕೂಡ ಹೌದು. ಯಾಕಂದ್ರೆ ಯಾವ ಚುನಾಯಿತ ಸಂದರ್ಭದಲ್ಲಿ ಯಾವೊಂದು ವರ್ಗಕ್ಕೆ ಯಾವೊಂದು ಸಮೂಹಕ್ಕೆ ಅನ್ಯಾಯ ಆಗಿದೆಯೋ ಅನ್ಯಾಯ ಆಗಿರ್ತಕ್ಕಂಥ ವರ್ಗಗಳನ್ನು ನಾವು ಒಳಗೆ ಸೇರಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಸರ್ಕಾರ ತಂದಿರತಕ್ಕಂಥ ಏನು ಕಾನೂನು ಇದೆಯೋ ಅದನ್ನು ಮುಂದೆ ಕೂಡ ಸಾಧಕ ಬಾಧಕ ಇರುತ್ತೆ, ಇಲ್ಲ ಅಂತಲ್ಲ. ಅದನ್ನು ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡಿ ನಾವು ಮುಂದೆ ಅದು ಬಂದಿರತಕ್ಕಂಥ ಅವಧಿಯಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು ಕೂಡ ಯಾವುದೇ ರೀತಿಯ ಕಳಂಕ ಬರದ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ವಿನಂತಿನೂ ಕೂಡ ಅದ್ರ ಜೊತೆ ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು. ಇದ್ರ ಜೊತೆಯಲ್ಲಿ ನಾವು RM ಹೆಗಡೆಯವ್ರನ್ನ ಒಳ್ಳೆ ಮಾದರಿಯಾಗಿ ತಾವು ಮಾತನಾಡ್ತೀವಿ, ನಾವು ಕೂಡ ಮಾದರಿಯಾಗಿ ಮಾತನಾಡ್ತಾ ಇದ್ದೀವಿ. ನಾವು ಈ ಸಹಕಾರಿ ಸಂಘ ಹುಟ್ಟಿರುವಂಥದ್ದು ಗದಗದಲ್ಲಿ, ಬೆಳೆದಿರುವಂಥದ್ದು ಕಾರವಾರದಲ್ಲಿ ಅನ್ನುವಂಥದ್ದನ್ನು ಭಾಳ ಹೆಮ್ಮೆಯನ್ನು ಕೂಡ ತಾವು ಹೇಳ್ತಾ ಇದ್ರಿ. ಅದಕ್ಕೆ ನಮ್ಮ ಸ್ವಾಗತ ಕೂಡ ಇದೆ. ಆದರೆ ಇವತ್ತು ದೇಶ ರಾಜ್ಯ ಮಟ್ಟದಲ್ಲಿ ಕೂಡ ಸಹಕಾರಿ ಸಂಘಗಳು ಸಾಕಷ್ಟು ಬೆಳೆದರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಸಂಘ ಪ್ರೈಮರಿಯಿಂದ ಹಿಡಿದು ಇಂಥ ದೊಡ್ಡ ದೊಡ್ಡ ಸಂಘಗಳು ಬಹಳ ಚೆನ್ನಾಗಿ ನಡ್ಕೊಂಡು ಬಂದಿದ್ದೇವೆ ಅಂತ ಮಾತ್ರ ನಾವೆಲ್ಲರೂ ಕೂಡ ಹೇಳ್ಕೊತಾ ಇದ್ದೀವಿ ನಾವು. ಇದಕ್ಕೆ ಸಹಕಾರ ಇಷ್ಟನೇ. ಇವತ್ತು RM ಹೇಳಿರುವಂಥ ನಮ್ಮ ಸಹಕಾರಿ ಧೋರಣೆ ಏನಿದ್ದಾರೋ ಇವರೆಲ್ಲರೂ ಕೂಡ ಇದಕ್ಕೆ ಸಹಕರಿಸ್ತಕ್ಕಂಥ ಎಲ್ಲ ಸರ್ವ ಸದಸ್ಯರು ಕೂಡ ನಾವು ಅಭಿನಂದಿಸಬೇಕಾಗತ್ತೆ.